ಸೊ ಆ ಕ್ಯಾಲ್ಕುಲೇಷನ್ ಮಂಗ್ಳೂರು ಹುಡುಗಿರ ಹುಡುಗರು ಎಲ್ಲ ಲವ್ ಮ್ಯಾರೇಜ್ ಕಷ್ಟ ಕಮ್ಮಿ ಅಲ್ಲ ಲವ್ ಮಾಡಲ್ಲ ನೀನು ನನಗೆ ಈಗ ನಂಬಕ್ಕಾಗಲ್ಲ ಬಟ್ ಆಕ್ಚುಲಿ ರೂಪೇಶ್ ಬಗ್ಗೆ ನನಗೆ ಚಿಕ್ಕಂದಿಂದ ಗೊತ್ತವನ್ನ ಆಕ್ಚುಲಿ ಐ ನೋ ಇಮ್ ಫ್ರಮ್ ವೆರಿ ಲಾಂಗ್ ಆಫ್ಕೋರ್ಸ್ ನಮ್ಮ ಚಾನಲ್ ಅಲ್ಲಿ ಹಿ ವಾಸ್ ಆಂಕರ್ ಅಂಡ್ ವೆರಿ ಡಿಮಾಂಡೆಡ್ ಆಂಕರ್ ಎಲ್ಲದಕ್ಕಿಂತ ಜಾಸ್ತಿ ಐ ಥಿಂಕ್ ಇಸ್ ವೆರಿ ಹಾರ್ಡ್ ವರ್ಕರ್ ನಾನು ಆಕ್ಚುಲಿ ಫಸ್ಟ್ ಫಿಲ್ಮ್ ಅಲ್ಲಿ ಜೊತೆಗಿದ್ದೀನಿ ಹಾಡ್ತಾ ಇದ್ದೀನಿ ಏನೋ ಮಾಡ್ತಾ ಇದ್ದೀನಿ ಹಾರ್ಡ್ ವರ್ಕರ್ ನಾನು ಹೇಳೋದು ಒಂದು ಪಿಕ್ಚರ್ ಸ್ಟಾರ್ಟಿಂಗ್ ಇಂದ ಕೊನೆ ತನಕ ಆ ಡೆಡಿಕೇಶನ್ ಯಾವ್ದೇ ಹೀರೋ ಇಟ್ಟರು ಹಂಡ್ರೆಡ್ ಪರ್ಸೆಂಟ್ ಗೆಲುವು ಖಚಿತ ಅಂತ ಹೇಳ್ಬೋದು ಯಾಕಂದ್ರೆ ಅಂಟಿಲ್ ಅ ಲಾಸ್ಟ್ ಮಿನಿಟ್ ರಿಲೀಸ್ ಪ್ಲಾನ್ ಆಗಲಿ ಪಬ್ಲಿಸಿಟಿ ಆಗಲಿ ಎವ್ರಿಥಿಂಗ್ ಈ ಗೆಟ್ಸ್ ಇನ್ವಾಲ್ವ್ ಸೋ ಮಚ್ ಸೊ ಬೇಸಿಕಲಿ ಆ ಗುಣ ನಮ್ಮಲ್ಲಿ ಇದ್ದ ಎಲ್ಲರೂ ಎಲ್ಲ ಹೀರೋಗಳಿಗೆ ಇದ್ರೆ ಡೆಫಿನೆಟ್ ಆಗಿ ಇಂಡಸ್ಟ್ರಿಯಲ್ಲಿ ಅಟ್ಲೀಸ್ಟ್ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಹಿಟ್ ರೇಟ್ ಡೆಫಿನೆಟ್ ಇರುತ್ತೆ ಸೊ ಐ ತಿಂಕ್ ಡೆಫಿನೆಟ್ಲಿ ಒಂದು ಖುಷಿ ಆಗುತ್ತೆ ದಟ್ ಈಸ್ ವರ್ಕಿಂಗ್ ಸೊ ಹಾರ್ಡ್ ಸೊ ಅವನ ಜೊತೆ ಯಾವತ್ತಿ ಇರ್ತೀವಿ ಅಂತ ಹೇಳಕ್ ಇಷ್ಟ ಆಗುತ್ತೆ ಆ ಕಡೆ ಹೀರೋಯಿನ್ ಅಷ್ಟೇ ಐ ನೋ ಫ್ರಮ್ ಫ್ಯಾಮಿಲಿ ಫ್ರೆಂಡ್ಸು ತಂದೆ ಅವ್ರ ಮಾವ ಎಲ್ಲ ನಾವು ಜೊತೆಗಿದ್ವಿ ಸೊ ಐ ನೋ ದ್ ಫ್ರಾಮ್ ವೆರಿ ಲಾಂಗ್ ಇದ್ದಿದ್ದು ಅಣ್ಣ ಸ್ಟಾರ್ಟಿಂಗ್ ಇನ್ಸ್ಪಿರೇಷನ್ ನಾನು ಆಕ್ಚುಲಿ ಮೊದ್ಲಿಗೆ ಬಾಂಬೆ ಒಂದ್ ಪಿಕ್ಚರ್ ಆದ ತಕ್ಷಣ ಆ ಪಿಕ್ಚರ್ ಮಾಡೋ ಮೊದಲು ಮ್ಯೂಸಿಕ್ ಡೈರೆಕ್ಷನ್ ಐಡಿಯಾ ಇರಲಿಲ್ಲ ಸುನೀಲ್ ಶೆಟ್ಟು ಫ್ರೆಂಡ್ಸ್ ಎಲ್ಲ ಹೇಳೋದು ಗುರುಕಿರಣ್ ಏನಕ್ಕೆ ನೀವು ಮ್ಯೂಸಿಕ್ ಇಂಟ್ರೊಡ್ಯೂಸ್ ಮಾಡಬಹುದು ಡೈರೆಕ್ಟರ್ ಆಗಿ ಅಂತ ನನ್ನ ಫ್ರೆಂಡ್ಸಿಗೆ ಮ್ಯೂಸಿಕ್ ಡೈರೆಕ್ಷನ್ ಏನು ಸಿಂಗರ್ ಏನು ಅಂತ ಗೊತ್ತಿರಲಿಲ್ಲ ಅವರು ಅಲ್ಲ ಒಂದು ಡೆಮೋ ಮಾಡಿ ತರಲಿ ಅಂತ ಹೇಳಿದ್ರು ಅದೇ ಟೈಮಲ್ಲಿ ನನಗೆ ಸಿಕ್ತು ಫಿಲ್ಮ್ ಸೊ ಈ ಡೆಮೋ ಮಾಡಿ ಆಮೇಲೆ ನಾನು ಒಂದು ವರ್ಷ ಜಾಸ್ತಿ ಇಲ್ಲೂ ಅಷ್ಟೊಂದು ದೊಡ್ಡ ಆಫರ್ಸ್ ಬಂದಿಲ್ಲ ವಾಸ್ ಮೋರ್ ಇನ್ ಬಾಂಬೆ ದೊಡ್ಡ ದೊಡ್ಡ ಪಿಕ್ಚರ್ ಸಿಕ್ತು ಬಟ್ ಅನ್ ಲಕ್ಕಿಲ್ಲಿ ಯಾವ್ದು ಒಂದು ಟೇಕ್ ಆಫ್ ಆಗಿಲ್ಲ ಐ ತಿಂಕ್ ಶಾರುಖ್ ಸಲ್ಮಾನ್ ಇಬ್ರು ಇದ್ದ ಎರಡು ಚಿತ್ರಕ್ಕೆ ಮ್ಯೂಸಿಕ್ ಅಂತ ಕಂಪೋಸಿಂಗ್ ಅಲ್ಲಿ ಆಗಿತ್ತು ಬಟ್ ನಥಿಂಗ್ ಟುಕ್ ಆಫ್ ಸೊ ಸುನಿಲ್ ಅಣ್ಣ ವಾಸ್ ಎ ಗ್ರೇಟ್ ಹೆಲ್ಪ್ ಯಾಕಂದ್ರೆ ಗುಡ್ ಫ್ರೆಂಡ್ ಆಫ್ ಮೈನ್ ಆವತ್ತಿಂದ ಅದೊಂದು ಮಿಸ್ಚಿಪ್ ಅಂತ ಅಂಗಡಿ ಇತ್ತು ಸೊ ನಮ್ದು ಯೂಸ್ ವರ್ಡನ್ ರೋಡಲ್ಲಿ ನಮ್ದು ಯೂಜ್ವಲಿ ಅಡ್ಡ ಅಲ್ಲಿ ಸಂಜೆ ಬಾಂಬೆ ಅಲ್ಲಿ ಸೊ ಈವನ್ ಹಿ ಇಸ್ ಆಲ್ಸೋ ಎ ಗ್ರೇಟ್ ಸಪೋರ್ಟ್ ಟು ದಿಸ್ ಫಿಲ್ಮ್ ಈ ಆ್ಯಕ್ಟರ್ಸ್ ಎಲ್ಲ ನನಗೆ ಪರಿಚಯ ಇದ್ರೆ ಸೊ ಗುಡ್ ಟ್ರೈ ಐ ಥಿಂಕ್ ವಿಶಿಂಗ್ ಯೂ ಆಲ್ ದ ಬೆಸ್ಟ್ ಚಿತ್ರ ಒಳ್ಳೇದಾಗ್ಲಿ ಆ್ಯಂಡ್ ಎಕ್ಸ್ಪೆಕ್ಟಿಂಗ್ ಎಲ್ ಲಾಟ್ ಫ್ರಮ್ ಯೂ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಟು ಯು ಎಷ್ಟೋ ಗೀತೆಗಳನ್ನು ನೀವು ಹಾಡಿದ್ದೀರಾ